ಚಿಕ್ಕದಾಗಿ ಮೂರು ಮುದ್ದೆ.
ವಿಂಡೋ ಹತ್ರ ಇಟ್ಟಿದ್ದು ಇಲ್ಲಿ ಹೋಗ್ಬಿಟ್ರೆ ಅಂತ ಭಯಕ್ಕೆ. ಬಾ.
ಸಾರು ಗೊಜ್ಜು ಸಾರು
Hello, welcome to my YouTube channel.
ತೆಳ್ಳಗೆ ಮಾಡು ಸಾರು. ಕಾಯಿ ತುರ್ಕೊಡ ನೀನಮ್ಮ, ಚೆಚ್ಕೊಡೆ.
ಇರಿ, ಕರೆಕ್ಟಾಗಿದೆ.
ಕಾಯಿ ಚೆಚ್ಕೊಡು ಅಂತ.
ಚಿಕನ್ ತಂದವ್ರೆ ನಮ್ಮಮ್ಮ, ಚಿಕನ್ ಸಾಂಬಾರು ಮಾಡೋಣ. ಚಿಕನ್ ಸಾಂಬಾರು ಮಾಡೋದ, ಚಿಕನ್ ಗೊಜ್ಜು ಮಾಡೋದ?
ಸಾರು ಸಾರು ಮಾಡ, ಸಣ್ಣ ಒಂಚೂರು ಸಾರು ಮಾಡು, ಮೀಡಿಯಮ್ ಆಗಿ ಮಾಡಿ.
ಸಾರು ಮಾಡ್ಲಾ, ಸ್ವಲ್ಪ ಗೊಜ್ಜು ಮಾಡ್ಲಾ?
ನಿನ್ ಗೊಜ್ಜು ಮಾಡ್ಕ, ನಿನಗೆ ತಕೊಂಡು ನಮ್ಗೆ ಸಾರು ಮಾಡು. ಸಾರು ಬಿಸಿ ಕಾಯಿ ಚೆಚ್ಕೊಡು, ಇಲ್ಲಿ ರುಬ್ಕೊಡು, ರುಬ್ಕೊನಂಗೆ.
ಕಾಯಿ ಒಂಚೂರು ಇಲ್ವಾ?
ನೀರು ಆಫ್ ಮಾಡಮ್ಮ.
ಅಯ್ಯ, ಒಂದು ಹೋಗ್ತಾ ಇರೋದು ಹೋಗಿ ನಾನು ಏನು ಮಾಡಲಿ? ನಿನ್ನೆ ಒಂದು ಸ್ವಲ್ಪ ಗಟ್ಟಿ ಮಾಡಿಬಿಟ್ಟಿದ್ದೆ ನಾನು ಮುದ್ದೆನ. ಇದು ಗೊಜ್ಜಿಗೆ, ಇದು ಸಾಂಬಾರಿಗೆ. ನೋಡಿ, ಇದೇ ನಮ್ಮ ಮಾಡಿಕ್ಕಿರೋದು. ಅಂದರೆ ಅವರೇ ಮನೇಲೇ ಮಾಡ್ತಾರೆ ಮಸಾಲೆ. ಖಾರದ ಪುಡಿ ಸ್ವಲ್ಪ ಹಾಕದ,
1.5 ಸ್ಪೂನ್ ಹಾಕಿ ಸಾಕು.
1.5 ಸ್ಪೂನಾ? ಖಾರದ ಪುಡಿ ಖಾಲಿ ಆಗೈತೆ, ಎತ್ತಿಕ್ಕೋಬೇಕು.
ಖಾಲಿ ಆಗೈತಾ?
ಸ್ವಲ್ಪ ಐತೆ ನೋಡಿ, ಇಲ್ಲಿ ಇಷ್ಟೇ ಇರೋದು.
ಇವಾಗ ಆಗಲ್ವೇ?
ಎಲ್ಲ ಇವಾಗ ಆಗುತ್ತೆ ಎಲ್ಲ ಹೇಳಿ ಸಾಂಬಾರಿಗೆ.
ನಾಳೆ ಕಾಲು ಬಿಚ್ಕೊಂಬರ್ ತಗ ಮ್ಯಾಲೈತಿ.
ಇದು ಮನೇಲೇ ಮಾಡಿರೋದು. ರುಬ್ಕೊಂಬಿಡೋಣ, ಸ್ವಲ್ಪ ಹಾಕೋತೀನಿ.
ನೀನು ಸಾರ್ಗಿಕ್ಕಂತೀನಿ, ಮುದ್ದೆ ಕಟ್ತೀನಿ, ನೀರು ಒಯ್ದಿಕ್ಕೆ ಬಾಣ್ಲಿಗೆ.
ಮುದ್ದೆ ಕಟ್ತೀಯಾ? ನಾವು ಹಾಕೋದು ಬಂದು ಸನ್ಫ್ಲವರ್. ಸನ್ಫ್ಲವರ್. ಬೇಗ ಅಡುಗೆ ಮಾಡೋಣ. ತಗೋ, ಬೇಗ ಉಯ್ಕೊಡು. ರುಬ್ಬಿದ್ದೀನಿ.
ಹೇಳಲೇ ಇಲ್ಲ, ಇಂಜಿನಿಯರ್ ಬಂದವ್ರೆ ಇಂಜಿನಿಯರ್ ಬಂದವ್ರೆ ಅಂದ ಲೋಪರ್ ರವಿ.
ನಾಳೆ ನಮ್ಮಮ್ಮ ಊರಿಗೆ ಹೋಗ್ತಾರೆ.
ಸಾಯಂಕಾಲ ಫೋನ್ ಮಾಡಿ 3 ಗಂಟೆಯಿಂದ ತಲೆ ತಿಂದವ್ರೆ.
ನಾನು ಇವಾಗ ಬೆಳಿಗ್ಗೆ ಡೈಲಿ ರೂಟೀನ್ ಮಾಡೋಣ ಅಂದ್ಕೊಂಡಿದ್ನಲ್ಲ, ಸೊ ಮಧ್ಯಾಹ್ನ ಏನು ಮಾಡೋಕ್ಕಾಗಲಿಲ್ಲ, ಆಮೇಲೆ ಮಲಗಿಬಿಟ್ಟಿದ್ದೆ, ಸ್ವಲ್ಪ ಟಯರ್ಡ್ ಆಗಿತ್ತು. ವಿಡಿಯೋ ಎಡಿಟ್ ಮಾಡಿ ಮಲ್ಕೊಂಬಿಟ್ಟಿದ್ದೆ ನಾನು. ಇವಾಗ ಚಿಕನ್ ತೊಳೆದು ಇಟ್ಟಿದ್ದೀನಿ, ಇಟ್ಕೊಂಡ್ಬಿಡೋಣ. ಎರಡು ಕಡೆನೂ ಆಗುತ್ತೆ ಬೇಗ. ಇನ್ನು ಸ್ವಲ್ಪ ಇಲ್ಲಿ ಚಿಕನ್ನು ಇದಾಗ್ತಿದೆ. ಇವಾಗ ಸ್ವಲ್ಪ ಇದು ಎಣ್ಣೆ ಹಾಕಿದ್ದೀನಿ, ಈರುಳ್ಳಿ ಹಾಕ್ಬಿಡೋಣ. ಇದು ನಾನೇ ಇಟ್ಕೊಂಡು ಮಾಡ್ಬೇಕು, ಕಷ್ಟ ಆಗ್ತಿದೆ. ಇದು ಚಿಟ ಚಿಟ ಅನ್ನತ್ತೆ, ನನಗೆ ಭಯ ಆಗೋದು ಚಿಟ ಚಿಟ ಅಂದರೆ ಎಲ್ಲಿ ಮುಖಕ್ಕೆ ಸಿಡ್ಬಿಡುತ್ತೆ ಅಂತ. ಈರುಳ್ಳಿ ಹಾಕೊಂಡು ನಾನು ಸಪ್ರೇಟಾಗಿ ಶುಂಠಿ ಬೆಳ್ಳುಳ್ಳಿ ಎತ್ತಿಕೊಳ್ಳೋಣ ಅಂದ್ಕೊಂಡೆ, ಆಗಲೇ ಇಲ್ಲ. ಇವಾಗ ಟೈಮ್ ಆಯಿತು, ನಮ್ಮ ಅಪ್ಪಂಗೆ ಸ್ವಲ್ಪ ಬೇಗ ಮಾಡಿ ಕಳಿಸ್ಬೇಕು ಅಂತ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇದಕ್ಕೆ ಅರಿಶಿನ ಹಾಕಿದ್ದೀನಿ ಸ್ವಲ್ಪ ಬೇಯಲಿ ಅಂತ. ಇದು ಸ್ವಲ್ಪ ಬೇಯಲಿ. ನಾವು ಹಾಕೋದು ತೇಜು ಮಸಾಲ. ಸ್ವಲ್ಪ ಮುಚ್ಚಿಬಿಡೋಣ, ನೀರು ಬಿಟ್ಕೊಳ್ಳೋಣ. ಲಾಸ್ಟಲ್ಲಿ ನನ್ನ ತಮ್ಮ ಮಧ್ಯಾಹ್ನ ಇದು 1 2 3 ನೂಡಲ್ಸ್ ತೊಗೊಂಬಂದಿದ್ದ, ಅದನ್ನು ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ ನನಗೆ, ಮಲ್ಕೊಬಿಟ್ಟೆ. ಇವಾಗ ಎಗ್ ತಂದಿದ್ದ, ಅದನ್ನು ತಿಂದಿಲ್ಲ ನಾನು. ಇವಾಗ ಸ್ವಲ್ಪ ಬೇಯಿಸ್ಬಿಟ್ಟು ಅದೇ ಗೊಜ್ಜು ಮಾಡ್ತೀನಲ್ಲ, ಅದಕ್ಕೆ ಹಾಕ್ಬಿಡೋಣ ಅಂತ. ಇದಕ್ಕೂ ಸ್ವಲ್ಪ ಉಪ್ಪು ಹಾಕೋಣ. ನಾನು ಇದು ಅಡುಗೆ ಮಾಡೋದು ತೋರ್ಸೋಕ್ಕಾಗ್ತಾಯಿಲ್ಲ, ಕಾಣಿಸ್ತಿಲ್ಲ. ಅಂದರೆ ಮೇಲಿಂದ ಇಲ್ಲೊಂದು ಸ್ಟ್ಯಾಂಡ್ ತಂದರೆ ಇಲ್ಲಿ ಸ್ಟ್ಯಾಂಡ್ ಇಟ್ಬಿಟ್ಟು ಮಾಡ್ಬೋದು ಏನಾದರೂ. ನಂಗೆ ಸ್ಟ್ಯಾಂಡ್ ಇಟ್ಟು ಏನು ಮಾಡೋಕ್ಕಾಗ್ತಾಯಿಲ್ಲ. ನಾನು ಕೈಯಲ್ಲಿ ಹಾಕ್ತೀನಿ, ಯಾಕಂದರೆ ನಂಗೆ ಸ್ಪೂನಲ್ಲಿ ಹಾಕಿದ್ರೆ ಗೊತ್ತಾಗಲ್ಲ. ಅದಕ್ಕೆ ಇದಕ್ಕೂ ಸ್ವಲ್ಪ ಹಾಕ್ಬಿಡೋಣ ನಾನು. ಮತ್ತೆ ಸದ್ಯ ನಮ್ಮಮ್ಮ ಹೆಂಗೋ ಮುದ್ದೆ ಮಾಡಿಬಿಟ್ರು. ನಾವು ಮುದ್ದೆ ಮಾಡೋದೇ ತಲೆನೋವು.
ನಾನು ಸೀರಿಯಲ್ ನೋಡ್ತಾ ಇದ್ದೀನಿ ಲಕ್ಷ್ಮೀ. ಇವಾಗ ನಮ್ಮಪ್ಪ ಬೇರೆ ಫೋನ್ ಮಾಡ್ತಾರೆ, ನೋಡೋಣ ಹೆಂಗಾಗಿದೆ. ತುಂಬ ಕುದೀತಿದೆ ಚಿಕನ್. ಕೊತ್ತಂಬರಿ ಹಾಕ್ಬಿಡೋಣ ಇದಕ್ಕೆ ಇವಾಗ. ಓ ಗುಡುಗ್ತಿದೆ, ಮಳೆ ಬರೋ ಥರ ಆಗಿದೆ. ಬಟ್ಟೆ ಹಾಕಿದ್ದು ಎತ್ಕೊಂಡೇ ಬಂದಿಲ್ಲ. ಈ ಮಳೆ ಬಂದರೆ ಸ್ವಲ್ಪ ತಣ್ಣಗಾಗುತ್ತೆ ಈ ಬಿಸಿಲಿಗೆ. ಮೊಟ್ಟೆ ಹೂ ಮಾಡ್ಕೊಬಿಡೋಣ. ಅದಕ್ಕೆ ಹಾಕೋಣ ಪಲ್ಯ, ಇದಕ್ಕೆ ಪಲ್ಯ ಅಂತ ಇದ್ದೀನಿ, ಗೊಜ್ಜಿಗೆ ಹಾಕೋಣ. ನನಗೊಂದು, ನಮ್ಮಮ್ಮಗೊಂದು. ನಮ್ಮಪ್ಪಂಗೆ, ನಮ್ಮಪ್ಪ ಜಾಸ್ತಿ ಚಿಕನ್ ತಿನ್ನಲ್ಲ.
ತತ್ತರ ಈರುಳ್ಳಿನ ಸಾಕನ.
ಎತ್ಕೋ ಬಾ. ಬಿಸಿ ಸಾಂಬಾರು. ನಾವು ಊಟ ಇಟ್ಕೊಂಡು ತಿನ್ನೋಣ. ನಾನು ನಮ್ಮಮ್ಮ ನೀವಿಬ್ಬರೇ ತಿನ್ಬೋದು. ಮಳೆ ಬರ್ತಾಯ್ತಾ? ಏನು ಹಿಂಗೆ ನಮ್ಮ ತಲೆ ಮೇಲೆ ಬಂದಂಗೆ. ಊಟ ಇಟ್ಕೊಳ್ಳೋಣ. ಕಾಲಾಕ್ಲಮ್ಮ ಹೆಂಗೈತೆ? ನಾನು ಟೇಸ್ಟ್ ಮಾಡ್ತೀನಿ. ಮೊಟ್ಟೆ ತಿನ್ನೋಣ. ನಂಗೆ ಅರ್ಧ ಮುದ್ದೆನೇ ಸಾಕಮ್ಮ. ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಫಸ್ಟ್ ಊಟ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಓಕೆ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.